ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಸಂಕಲನ ಲೆಕ್ಕಗಳನ್ನು ಕಲಿಯೋಣ. 4158ರಲ್ಲಿ ನಾವು 2304ನ್ನು ಕೂಡಿಸ್ಕೋಬೇಕು. 8ರಲ್ಲಿ 4 ಕೂಡಿಸಿದರೆ 12. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 2 ಬರೆದುಕೊಳ್ಳೋಣ. 5ರಲ್ಲಿ ಈ ಕೈಲ 1 ಸೇರಿಸಿದರೆ 6, 1ರಲ್ಲಿ 3 ಸೇರಿಸಿದರೆ 4, 4ರಲ್ಲಿ 2 ಸೇರಿಸಿದರೆ 6. ನೆಕ್ಸ್ಟ್ 8943ರಲ್ಲಿ ನಾವು 8295ನ್ನು ಕೂಡಿಸ್ಕೋಬೇಕು. 3ರಲ್ಲಿ 5 ಕೂಡಿಸಿದರೆ 8, 4ರಲ್ಲಿ 9 ಕೂಡಿಸಿದರೆ 13. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 3 ಬರೆದುಕೊಳ್ಳೋಣ. 9ರಲ್ಲಿ 2 ಹಾಗೂ ಈ ಕೈಲ 1 ಸೇರಿಸಿದರೆ 12. 8ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 8 8 ಹಾಗೂ ಈ ಕೈಲ 1 ಸೇರಿಸಿದರೆ 17. ನೆಕ್ಸ್ಟ್ 6941ರಲ್ಲಿ 1350ನ್ನು ನಾವು ಕೂಡಿಸ್ಕೋಬೇಕು. 1ರಲ್ಲಿ 0 ಕೂಡಿಸಿದರೆ 1, 4ರಲ್ಲಿ 5 ಕೂಡಿಸಿದರೆ 9, 9ರಲ್ಲಿ 3 ಕೂಡಿಸಿದರೆ 12. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಕೆಳಗಡೆ 2 ಬರೆದುಕೊಳ್ಳೋಣ. 6ರಲ್ಲಿ 1 ಹಾಗೂ ಈ ಕೈಲ 1 ಸೇರಿಸಿದರೆ 8. ನೆಕ್ಸ್ಟ್ 5552ರಲ್ಲಿ 6930ನ್ನು ಕೂಡಿಸ್ಕೋಬೇಕು. 2ರಲ್ಲಿ 0 ಕೂಡಿಸಿದರೆ 2, 5ರಲ್ಲಿ 3 ಕೂಡಿಸಿದರೆ 8, 5ರಲ್ಲಿ 9 ಕೂಡಿಸಿದರೆ 14. 6ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 4 ಬರೆದುಕೊಳ್ಳೋಣ. 5 6 ಹಾಗೂ ಕೈಲ 1 ಸೇರಿಸಿದರೆ 12. ನೆಕ್ಸ್ಟ್ 2360ರಲ್ಲಿ 8268ನ್ನು ಸೇರಿಸಬೇಕು. 0ಯಲ್ಲಿ 8 ಸೇರಿಸಿದರೆ 8, 6 6 12. ಕೈಲ 1 2ರ ಕೆಳಗಡೆ ಕೊಟ್ಟು ಕೆಳಗೆ 2 ಬರೆದುಕೊಳ್ಳೋಣ. 3 2 ಹಾಗೂ ಈ ಕೈಲ 1 ಸೇರಿಸಿದರೆ 6, 2ರಲ್ಲಿ 8 ಸೇರಿಸಿದರೆ 10. ನೆಕ್ಸ್ಟ್ 4890ರಲ್ಲಿ 2508ನ್ನು ಸೇರಿಸಬೇಕು. 0ಯಲ್ಲಿ 8 ಸೇರಿಸಿದರೆ 8, 9ರಲ್ಲಿ 0 ಸೇರಿಸಿದರೆ 9, 8ರಲ್ಲಿ 5 ಸೇರಿಸಿದರೆ 13. 2ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 4 2 ಹಾಗೂ ಈ ಕೈಲ 1 ಸೇರಿಸಿದರೆ 7. ನೆಕ್ಸ್ಟ್ 5992ರಲ್ಲಿ 6804ನ್ನು ಕೂಡಿಸ್ಕೋಬೇಕು. 2ರಲ್ಲಿ 4 ಸೇರಿಸಿದರೆ 6, 9ರಲ್ಲಿ 0 ಸೇರಿಸಿದರೆ 9, 9ರಲ್ಲಿ 8 ಸೇರಿಸಿದರೆ ಇಲ್ಲಿ ಒಂದು ಕೈಲ ಒಂದು ಕೊಟ್ಟು ಇಲ್ಲಿ 7 ಬರೆಯೋಣ. 5ರಲ್ಲಿ 6 ಹಾಗೂ ಈ ಕೈಲ ಒಂದು ಸೇರಿಸಿದರೆ 12. ನೆಕ್ಸ್ಟ್ 8208ರಲ್ಲಿ 1350ನ್ನು ಸೇರಿಸಬೇಕು. 8ರಲ್ಲಿ 0 ಸೇರಿಸಿದರೆ 8, 0ಯಲ್ಲಿ 5 ಸೇರಿಸಿದರೆ 5, 2ರಲ್ಲಿ 3 ಸೇರಿಸಿದರೆ 5, 8ರಲ್ಲಿ 1 ಸೇರಿಸಿದರೆ 9. ನೆಕ್ಸ್ಟ್ 1548ರಲ್ಲಿ 4932ನ್ನು ನಾವು ಸೇರಿಸಬೇಕು. 8ರಲ್ಲಿ 2 ಸೇರಿಸಿದರೆ 10, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 4 3 ಹಾಗೂ ಈ ಕೈಲ 1 ಸೇರಿಸಿದರೆ 8, 5ರಲ್ಲಿ 9 ಸೇರಿಸಿದರೆ 14, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 4 ಬರೆದುಕೊಳ್ಳೋಣ. 1 4 ಹಾಗೂ ಈ ಕೈಲ 1 ಸೇರಿಸಿದರೆ 6. ನೆಕ್ಸ್ಟ್ 8268ರಲ್ಲಿ 7429ನ್ನು ಕೂಡಿಸ್ಕೋಬೇಕು. 8ರಲ್ಲಿ 9 ಸೇರಿಸಿದರೆ 17, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 7 ಬರೆದುಕೊಳ್ಳೋಣ. 6 2 ಹಾಗೂ ಈ ಕೈಲ 1 ಸೇರಿಸಿದರೆ 9, 2ರಲ್ಲಿ 4 ಸೇರಿಸಿದರೆ 6, 8ರಲ್ಲಿ 7 ಸೇರಿಸಿದರೆ 15. ನೆಕ್ಸ್ಟ್ 7846ರಲ್ಲಿ 4470ನ್ನು ನಾವು ಸೇರಿಸಬೇಕು. 6ರಲ್ಲಿ 0 ಸೇರಿಸಿದರೆ 6, 4ರಲ್ಲಿ ನಾವು 7 11, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆಯೋಣ. 8 4 ಹಾಗೂ ಕೈಲ 1 ಸೇರಿಸಿದರೆ 13, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 7 4 ಹಾಗೂ ಕೈಲ 1 ಸೇರಿಸಿದರೆ 12. ನೆಕ್ಸ್ಟ್ 7875ರಲ್ಲಿ ನಾವು 7686ನ್ನು ಕೂಡಿಸ್ಕೋಬೇಕು. 5ರಲ್ಲಿ 6 ಕೂಡಿಸಿದರೆ 11, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆಯೋಣ. 7 8 ಹಾಗೂ ಈ ಕೈಲ 1 ಸೇರಿಸಿದರೆ 16, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 6 ಬರೆದುಕೊಳ್ಳೋಣ. 8 6 ಹಾಗೂ ಈ ಕೈಲ 1 ಸೇರಿಸಿದರೆ 15, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 5 ಬರೆದುಕೊಳ್ಳೋಣ. 7 7 14, ಈ ಒಂದು ಕೈಲವನ್ನು ಸೇರಿಸಿದರೆ 15. ನೆಕ್ಸ್ಟ್ 2380ರಲ್ಲಿ 5264ನ್ನು ನಾವು ಸೇರಿಸಬೇಕು. 0ಯಲ್ಲಿ 4 ಸೇರಿಸಿದರೆ 4, 8ರಲ್ಲಿ 6 ಸೇರಿಸಿದರೆ 14, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 4 ಬರೆದುಕೊಳ್ಳೋಣ. 3 2 ಹಾಗೂ ಈ ಕೈಲ 1 ಸೇರಿಸಿದರೆ 6, 2ರಲ್ಲಿ 5 ಸೇರಿಸಿದರೆ 7. ನೆಕ್ಸ್ಟ್ 1751ರಲ್ಲಿ 8759ನ್ನು ನಾವು ಸೇರಿಸಬೇಕು. 1ರಲ್ಲಿ 9 ಸೇರಿಸಿದರೆ 10, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 5 5 10, ಈ ಕೈಲ 1 ಸೇರಿಸಿದರೆ 11, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆದುಕೊಳ್ಳೋಣ. 7 7 14, 14ರಲ್ಲಿ ಕೈಲ 1 ಸೇರಿಸಿದರೆ 15, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 5 ಬರೆದುಕೊಳ್ಳೋಣ. 1 8 ಹಾಗೂ ಕೈಲ 1 ಸೇರಿಸಿದರೆ 10. ನೆಕ್ಸ್ಟ್ 4460ರಲ್ಲಿ 2940ನ್ನು ನಾವು ಸೇರಿಸಬೇಕು. 0ಯಲ್ಲಿ 0 ಸೇರಿಸಿದರೆ 0, 6ರಲ್ಲಿ 4 ಸೇರಿಸಿದರೆ 10, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 4 9 ಹಾಗೂ ಈ ಕೈಲ 1 ಸೇರಿಸಿದರೆ 14, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 4 ಬರೆದುಕೊಳ್ಳೋಣ. 4 2 ಹಾಗೂ ಈ ಕೈಲ 1 ಸೇರಿಸಿದರೆ 7.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.